ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಜಸ್ಟ್ ಫಾರ್ ಲೈಫ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾವು ಭಾರತೀಯರು ವಿಶೇಷವಾಗಿ ಹಿಂದೂ ಸಂಪ್ರದಾಯದಲ್ಲಿ ಸತ್ತವರನ್ನು ಮಣ್ಣು ಮಾಡಿ ಬಂದ ನಂತರ ಸ್ನಾನ ಮಾಡುವುದನ್ನು ಬಹಳ ಕಡ್ಡಾಯವಾಗಿ ಪಾಲಿಸುತ್ತೇವೆ. ಆದರೆ ಈ ಸಂಪ್ರದಾಯದ ಹಿಂದೆ ಏನು ಕಾರಣ? ಇದು ಕೇವಲ ಅಂಧನಂಬಿಕೆನಾ ಅಥವಾ ವಿಜ್ಞಾನದಲ್ಲೂ ಕಾರಣ ಇದೆಯಾ ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಯಾರು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಕೊನೆಯಲ್ಲಿ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ದಯವಿಟ್ಟು ಮರಿಬೇಡಿ. ಒಬ್ಬ ಸ್ಮಶಾನಕ್ಕೆ ಹೋಗುವುದರಿಂದ ನಮ್ಮ ಮನಸ್ಸು ತುಂಬಾ ಭಾರದ್ದಾಗಿರುತ್ತದೆ. ಅಲ್ಲಿ ನಾವೇ ನೋಡಿದ ದೃಶ್ಯಗಳು, ದುಃಖ, ನೋವು ಈ ಎಲ್ಲವನ್ನು ಮನಸ್ಸು ಹೊತ್ತುಕೊಂಡಿರುತ್ತದೆ. ಸ್ಮಶಾನದಿಂದ ಮನೆಗೆ ಬಂದ ನಂತರ ಶುದ್ಧೀಕರಣ ಅನ್ನೋದು ಮನಸ್ಸಿಗೆ ಒಂದು ರಿಸೆಟ್ ಬಟನ್ನಂತೆ. ಸ್ನಾನ ಮಾಡಿದಾಗ ದೇಹದ ಜೊತೆಗೆ ಮನಸ್ಸು ಹಗುರವಾಗುತ್ತದೆ, ಶಾಂತಿ ಬರುತ್ತದೆ. ಹಳೆಯ ಕಾಲದಲ್ಲಿ ಸ್ಮಶಾನಗಳು ಬಹಳ ತೆರೆಯ ಪ್ರದೇಶಗಳಲ್ಲಿ ಇರುತ್ತಿದ್ದವು. ಅಲ್ಲಿ ಧೂಳು, ಹೊಗೆ, ದೇಹದ ದುರ್ವಾಸನೆ, ಕೀಟಾಣುಗಳು ಇವೆಲ್ಲವೂ ಬರಬಹುದು. ಇಂದು ಕೂಡ ಮಣ್ಣು ಮಾಡುವಾಗ ದೇಹದಿಂದ ಹೊರಬರುತ್ತಿರುವ ಬ್ಯಾಕ್ಟೀರಿಯಾ, ವೈರಸ್ ಇತ್ಯಾದಿ ನಮ್ಮ ದೇಹಕ್ಕೆ ತಗಲುವ ಸಾಧ್ಯತೆ ಇದೆ. ಅದಕ್ಕಾಗಿ ಸ್ಮಶಾನಕ್ಕೆ ಹೋಗಿ ಬಂದ ನಂತರ ಶುದ್ಧ ಸ್ನಾನ ಮಾಡುವುದು ಆರೋಗ್ಯದ ದೃಷ್ಟಿಯಿಂದ ಅಗತ್ಯ. ಹಿಂದೂ ಶಾಸ್ತ್ರಗಳಲ್ಲಿ ಅಶೌಚ ಅನ್ನೋ ಒಂದು ನಿಯಮ ಇದೆ. ಮರಣವಾದಾಗ ಮನೆಗೂ ಮರಣ ಮಾಡಿದವರಿಗೂ ಅಶುದ್ಧಿ ಬರುತ್ತದೆ ಎಂದು ನಂಬಲಾಗಿದೆ. ಇದಕ್ಕೆ ಕಾರಣ ಮರಣ ಒಂದು ಎಂಡ್ ಎನರ್ಜಿ, ಸ್ನಾನ ಪ್ರಾರಂಭದ ಶುದ್ಧಿ. ಸಣ್ಣ ಪುಟ್ಟ ವಿಧಿ ವಿಧಾನಗಳ ಮೂಲಕ ದೇಹ, ಮನಸ್ಸು, ಆತ್ಮಕ್ಕೆ ಶುದ್ಧತೆ ಬರುತ್ತದೆ ಎನ್ನುವ ನಂಬಿಕೆ ಇದೆ. ಸಾಕಷ್ಟು ಜನರು ಹೇಳುವ ಮಾತು ಒಂದು, ಸ್ಮಶಾನದಲ್ಲಿ ನಕಾರಾತ್ಮಕ ಶಕ್ತಿ ಇರುತ್ತದೆ. ಇದು ವೈಜ್ಞಾನಿಕವಾಗಿ ಅಷ್ಟು ಸಾಬೀತಾಗದಿದ್ದರೂ ಮಾನಸಿಕವಾಗಿ ನಾವು ಅಲ್ಲಿ ಸ್ವಲ್ಪ ಭಯ, ಒತ್ತಡ, ದುಃಖ ಅನುಭವಿಸುತ್ತೇವೆ. ಸ್ನಾನ ಮಾಡುವುದರಿಂದ ಆ ಭಾರ, ನಕಾರಾತ್ಮಕ ಶಕ್ತಿ, ಮನದ ಒತ್ತಡ ನಮ್ಮ ದೇಹದಿಂದ ದೂರವಾಗುತ್ತದೆ ಎನ್ನುವ ಭಾವನೆ ಬರುತ್ತದೆ. ಹಳೆಯ ಜನರು ಸ್ನಾನದ ನಂತರ ಗೋಮಯ ನೀರು, ತುಳಸಿ ತೀರ್ಥ, ಗಂಗಾಜಲ ಇವುಗಳನ್ನು ತಲೆಗೆ ಸಿಂಪಡಿಸುತ್ತಿದ್ದರು. ಈ ನೀರಿನಲ್ಲಿ ಇರುವ ಪ್ರತಿ ಜೀವ ರಾಸಾಯನಿಕ ಗುಣಗಳು ದೇಹದ ಮೇಲೆ ಕೀಟಾಣುಗಳನ್ನು ಕೊಲ್ಲುತ್ತಿದ್ದವು. ಇದು ಸಂಪೂರ್ಣ ಆರೋಗ್ಯಪರದ ಕ್ರಮ. ಆದ್ದರಿಂದ ಸ್ನೇಹಿತರೆ, ಸತ್ತವರನ್ನು ಮಣ್ಣು ಮಾಡಿ ಬಂದ ಮೇಲೆ ಸ್ನಾನ ಮಾಡುವುದರಿಂದ ಮೂರು ದೊಡ್ಡ ಕಾರಣಗಳು ಇವೆ. ಆರೋಗ್ಯ, ಕೀಟಾಣುಗಳಿಂದ ರಕ್ಷಣೆ, ಮನಃಶಾಂತಿ, ಮನಸ್ಸಿನ ಶುದ್ಧೀಕರಣ, ಸಂಪ್ರದಾಯ, ಮರಣದ ಅಶೌಚ ನಿರ್ವಹಣೆ. ಇದು ಅಂಧನಂಬಿಕೆ ಅಲ್ಲ, ಪರಂಪರ್ಯ ವಿಜ್ಞಾನ ಎರಡೂ ಸೇರಿರುವ ಒಂದು ಜಾಣ್ಮೆಯ ಪದ್ಧತಿ. ಒಬ್ಬ ವ್ಯಕ್ತಿಯು ಸತ್ತಾಗ ಹಿಂದೂಗಳು ದೇಹಕ್ಕೆ ಅತ್ಯಂತ ಎಚ್ಚರಿಕೆಯಿಂದ ಅಂತ್ಯಕ್ರಿಯೆ ವಿಧಾನಗಳನ್ನು ಮಾಡುತ್ತಾರೆ. ಅಂತ್ಯಕ್ರಿಯೆ ಮತ್ತು ಶವ ಸಂಸ್ಕಾರಕ್ಕೆ ಸಂಬಂಧಿಸಿದಂತೆ ಹಲವು ನಿಯಮಗಳನ್ನು ಅನುಸರಿಸಲಾಗುತ್ತದೆ. ಅಂತ್ಯಕ್ರಿಯೆಯ ನಂತರ ಅವರು ಸ್ನಾನ ಮಾಡುತ್ತಾರೆ, ಅಲ್ಲದೆ ತಮ್ಮ ಬಟ್ಟೆಗಳನ್ನು ಒಗೆಯಲು ಹಾಕಿ ಬೇರೆ ಬಟ್ಟೆ ಹಾಕಿಕೊಳ್ಳುತ್ತಾರೆ. ಈ ಆಚರಣೆಯ ಹಿಂದೂ ಧಾರ್ಮಿಕ ಆಚರಣೆ ಜೊತೆಗೆ ವೈಜ್ಞಾನಿಕ ಕಾರಣಗಳನ್ನು ಸಹ ಹೊಂದಿದೆ. ಈ ವಿಧಾನದ ಹಿಂದಿನ ಧಾರ್ಮಿಕ ಮತ್ತು ವೈಜ್ಞಾನಿಕ ಕಾರಣಗಳು.
ಸ್ಮಶಾನದ ಮೈದಾನವು ನಕಾರಾತ್ಮಕ ಶಕ್ತಿಯಿಂದ ತುಂಬಿರುತ್ತದೆ ಎಂದು ನಂಬಲಾಗಿದೆ. ಈ ನಕಾರಾತ್ಮಕ ಶಕ್ತಿಯು ಸ್ಥಳಕ್ಕೆ ಭೇಟಿ ನೀಡುವ ಜನರಿಗೆ ಹಾನಿ ಮಾಡುತ್ತದೆ. ಆದ್ದರಿಂದ ನಕಾರಾತ್ಮಕ ಶಕ್ತಿಯನ್ನು ತಡೆದುಹಾಕಲು ಮತ್ತು ದೇಹವನ್ನು ಶುದ್ಧೀಕರಿಸಲು ಪವಿತ್ರ ನೀರಿನ ಮೂಲದಲ್ಲಿ ಸ್ನಾನ ಮಾಡಬೇಕು ಎಂದು ಹೇಳಲಾಗುತ್ತದೆ. ಮೃತ ದೇಹಗಳಿಂದ ಸೋಂಕುಗಳು ಮತ್ತು ರೋಗಗಳು ಹರಡುವುದನ್ನು ತಡೆಯಲು ಹಿಂದೂಗಳು ಈ ಆಚರಣೆಯನ್ನು ಅನುಸರಿಸುತ್ತಾರೆ. ಹಿಂದೆ ಹೈಪಟಿಸ್, ಸಿಡುಬು ಇತ್ಯಾದಿ ಅನೇಕ ರೋಗಗಳಿಗೆ ಲಸಿಕೆ ಅಥವಾ ಔಷಧಿಗಳು ಇರಲಿಲ್ಲ. ಒಬ್ಬ ವ್ಯಕ್ತಿಯು ಸತ್ತಾಗ ದೇಹವು ಬ್ಯಾಕ್ಟೀರಿಯಾದ ವಿರುದ್ಧ ಹೋರಾಡುವುದನ್ನು ನಿಲ್ಲಿಸುತ್ತದೆ ಮತ್ತು ಕೊಳೆಯುತ್ತದೆ. ದೇಹವನ್ನು ಸ್ಪರ್ಶಿಸುವ ಅಥವಾ ಸಾಗಿಸುವ ಜನರು ಬ್ಯಾಕ್ಟೀರಿಯಾದಿಂದ ಸೋಂಕಿಗೆ ಒಳಗಾಗಬಹುದು. ಇದರ ಪರಿಣಾಮವಾಗಿ ಅನಾರೋಗ್ಯ ಉಂಟಾಗುತ್ತದೆ. ಸೋಂಕನ್ನು ತಡೆಗಟ್ಟಲು ಅಂತ್ಯಕ್ರಿಯೆಯ ನಂತರ ತಕ್ಷಣವೇ ಸ್ನಾನವನ್ನು ಮಾಡಲಾಗುತ್ತದೆ. ಅಂತ್ಯಕ್ರಿಯೆ ವೇಳೆ ಸುತ್ತಲಿನ ಹವಾಮಾನ ಬಿಸಿಯಾಗಿರುತ್ತದೆ. ಈ ಶಾಖವು ಮೃತದೇಹದ ವಿಭಜನೆಯ ಪ್ರಕ್ರಿಯೆಯನ್ನು ವೇಗಗೊಳಿಸುತ್ತದೆ. ಇದರಿಂದಾಗಿ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಿದ ಜನರು ಬ್ಯಾಕ್ಟೀರಿಯಾದ ಸೋಂಕಿಗೆ ಒಳಗಾಗಬಹುದು. ಧಾರ್ಮಿಕ ಮತ್ತು ವೈಜ್ಞಾನಿಕ ಕಾರಣಗಳಲ್ಲದೆ ಈ ಪದ್ಧತಿಗೆ ಮಾನಸಿಕ ಕಾರಣವೂ ಇದೆ. ಪ್ರೀತಿ ಪಾತ್ರರನ್ನು ಕಳೆದುಕೊಂಡ ಜನರು ದುಃಖ ಮತ್ತು ಆಘಾತದ ಸ್ಥಿತಿಯಲ್ಲಿರುತ್ತಾರೆ. ದೈನಂದಿನ ದಿನಾಚರಿ ಅಥವಾ ಜೀವನದ ಬಗ್ಗೆ ಯೋಚಿಸಲು ಸಾಧ್ಯವಾಗದಿರಬಹುದು. ಆ ನಷ್ಟದಿಂದ ಜೀವನದಲ್ಲಿ ಮುನ್ನಡೆಯುವ ಪ್ರಕ್ರಿಯೆಯನ್ನು ಪ್ರಾರಂಭಿಸಲು ಸ್ನಾನವು ಉತ್ತಮ ಮಾರ್ಗವಾಗಿದೆ. ಇದು ದುಃಖ ಮತ್ತು ನೋವಿನಿಂದ ಶುದ್ಧೀಕರಣದ ಸಾಧನ ಎನ್ನಬಹುದು. ಕೆಲವು ಮನೆಗಳಲ್ಲಿ ಸ್ಮಶಾನದಿಂದ ಹಿಂತಿರುಗುವ ಜನರು ಸ್ನಾನ ಮಾಡುವವರೆಗೂ ಏನನ್ನೂ ಮುಟ್ಟಬಾರದು ಎನ್ನಲಾಗುತ್ತದೆ. ಸೋಂಕು ಇತರರ ಜನರಿಗೆ ಅಥವಾ ಮನೆಯಲ್ಲಿರುವ ವಸ್ತುಗಳಿಗೆ ಹರಡುವುದನ್ನು ತಡೆಯಲು ಇದನ್ನು ಮಾಡಲಾಗುತ್ತದೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಸತ್ತವರನ್ನು ಮಣ್ಣು ಮಾಡಿದ ಮೇಲೆ ಯಾಕೆ ಸ್ನಾನ ಮಾಡಬೇಕು ಎಂದು ತಿಳಿದುಕೊಂಡಿದ್ದೀರಿ. ನೀವು ಈ ವಿಡಿಯೋದಲ್ಲಿ ತಿಳಿದ ವಿಷಯಗಳು ಉಪಯುಕ್ತವಾಗಿದೆ ಎನಿಸಿದ್ದಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಮಾಹಿತಿ ಹಾಗೂ ಸಂಪ್ರದಾಯಗಳ ಇಂದಿನ ವೈಜ್ಞಾನಿಕ ಕಾರಣಗಳ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋ ಇಲ್ಲಿವರೆಗೂ ಕೇಳಿದಕ್ಕೆ, ನೋಡಿದಕ್ಕೆ ಧನ್ಯವಾದಗಳು ಸ್ನೇಹಿತರೆ. Thank you so much.